ನಿನ್ನೆ ಸಂಜೆ ಸುಮಾರು 8:30 ಗಂಟೆ ಸಮಯದಲ್ಲಿ ಒಂದು ಅನಿರೀಕ್ಷಿತವಾದಂಥ ಘಟನೆ, ಆಕ್ಸಿಡೆಂಟಲ್ ಇನ್ಸಿಡೆಂಟ್ ಆಯ್ತು. ಬ್ಲಾಸ್ಟ್ ಆಗಿ, ಬಲೂನಿಂಗ್ ಬ್ಲಾಸ್ಟ್ ಆಗಿ ಒಬ್ಬ ವ್ಯಕ್ತಿ ಅವ್ನು ಮಾಡ್ತಿದ್ದವನು ಮರಣ ಆಗಿದ್ದಾನೆ. ಇನ್ನೂ ಇಬ್ಬರು ಸೀರಿಯಸ್ ಆಗಿದ್ದಾರೆ. ಇನ್ನೊಬ್ಬರು ಒಬ್ಬರು ನಂಜನಗೂಡವರು, ಲಕ್ಷ್ಮೀ ಮಂಜುಳಾ ಅಂತ ಬೆಂಗಳೂರವರು, ಮಂಡ್ಯದಿಂದ ಹೋಗಿ ಅಲ್ಲಿ ಅವ್ರ ಗಂಡ ಆಟೋ ಓಡಿಸ್ಕೊಂಡಿದ್ದಾರೆ. ಇನ್ನೊಬ್ಬ ರಾಣೆಬೆನ್ನೂರವರು, ಸ್ವಲ್ಪ ಕಾಲು ಕೈ ಸ್ವಲ್ಪ ಪೆಟ್ಟಾಗಿದೆ. ಸೊ ಇಬ್ಬರ ಸ್ಥಿತಿ ಸ್ವಲ್ಪ ಇನ್ನೂ ಸೀರಿಯಸ್ ಆಗಿ ಇದೆ. ಇದು ಒಂದು ಆಕ್ಸಿಡೆಂಟಲ್ ಇನ್ಸಿಡೆಂಟ್, ಅನಿರೀಕ್ಷಿತ ಘಟನೆ. ಸೀಸನಲ್ ವ್ಯಾಪಾರ ಮಾಡ್ತಾರಲ್ಲ ಅವರು, ಕಾಲು ಕಾಲಕ್ಕೆ ಐಸ್ ಕ್ಯಾಂಡಿ ಮಾಡೋದು, ಇಲ್ಲಿ ಬಲೂನ್ ಮಾಡೋದು. ಆ ಬಲೂನ್ ಅವರೇ ತಯಾರು ಮಾಡಿಸ್ಕೊಳ್ತು, ಹೀಲಿಯಂ ಹಾಕೊಂಡು ತಯಾರು ಮಾಡಿಕೊಂಡು ಹೊರಗಡೆ ತಂದು ಇಲ್ಲೇ ಗ್ಯಾಸ್ ಇಟ್ಕೊಂಡು ಮಾಡ್ತಿದ್ದಂಥದ್ದು. ಸೊ ಹೀಗಾಗಿ ಅದು ಸ್ಫೋಟ ಆಗಿದೆ, ಹೀಟಾಗಿ ಇದಾಗಿ ಎಕ್ಸ್ಪ್ಲೋಸ್ ಆಗಿದೆ. ಎಕ್ಸ್ಪ್ಲೋಸಲ್ಲಿ ಒಬ್ಬ ಅವರು ಸತ್ತೋಗಿದ್ದಾನೆ. ಅವ್ರು UP ಅವನು, ವ್ಯಾಪಾರ ಮಾಡ್ತಿದ್ದವನು. ಮತ್ತು ಇವರು ಇಬ್ಬರಿಗೆ ಕ್ರಿಟಿಕಲ್ ಇದೆ. ಇನ್ನೊಬ್ಬ ಬೇರೆ, ಉಳಿದವರು ಏನು ತೊಂದರೆ ಇಲ್ಲ. So it is an unfortunate and incidental accident.
ನಿನ್ನೆ ಕೂಡ ಕ್ರಿಸ್ಮಸ್ ಕೂಡ ಇತ್ತು, ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಬಂದಿದ್ರು. ಅದೊಂದು ದೊಡ್ಡ ಅವಘಡ ಸಂಭವಿಸುವಂತ ತಪ್ಪಿದೆ ಅಂತ.
ಬಹುತೇಕ ಅವರೆಲ್ಲ ಪ್ರವಾಸಿಗರು, ಮೈಸೂರಿಗೆ ಪ್ರವಾಸನೆ ಬಂದಿವರು. ಅವ್ರು ಲಕ್ಕಿಲಿ ನೀವು ಹೇಳ್ದಂಗೆ ದೊಡ್ಡ ಅನಾಹುತ ತಪ್ಪಿದೆ. ಬಟ್ ಅನ್ಫಾರ್ಚುನೇಟ್ ಜೀವ ಹೋಯ್ತಲ್ಲ, ಇನ್ನಿಬ್ಬರು ಕ್ರಿಟಿಕಲ್ ಆಗಿದೆ. Life is very valuable, human life is very valuable.
ಹಿನ್ನೆಲೆ ಚೆಕ್ ಮಾಡಿದ್ರ ಏನು ಅಂತ?
ಇಲ್ಲ, ಅವನು ಸೀಸನಲ್ ಬಿಸ್ನೆಸ್ ಮ್ಯಾನ್. ಅವನು ಐಸ್ ಕ್ಯಾಂಡಿ ಮಾಡ್ತಿದ್ದ UPಯಿಂದ ಬಂದು. ಈ ಥರ ಮೈಸೂರಲ್ಲಿ ಸುಮಾರು ಒಂದು ಸಾವಿರಾರು ಜನ ಬಂದು ವ್ಯಾಪಾರ ಮಾಡೋರಿದ್ದಾರೆ, ಸೀಸನಲ್ ಅವರು.
ಡಾಕ್ಟರ್, ಈಗ ಮೈಸೂರಿಗೆ ಸಾಕಷ್ಟು ಸಂಖ್ಯೆಯಲ್ಲಿ ವ್ಯಾಪಾರಸ್ಥರು ಬರ್ತಾರೆ. ಅಕೌಂಟಬಿಲಿಟಿ ಇಲ್ಲ, ಯಾರು ಬರ್ತಾರೆ ಯಾರು ಹೋಗ್ತಾರೆ ಗೊತ್ತಾಗಲ್ಲ. ವ್ಯಾಪಾರಕ್ಕೆ ಅಥವಾ ಸ್ಟ್ರೀಮ್ ಲೈನ್ ಮಾಡುವಂತ ಕೆಲಸ ಆಗುತ್ತಾ ಅಂತ. ಹಿಂದೆ ಬಾಲಕಿದಾದಾಗ್ಲೂ ಇದೇ ತರ ಯಾರು ಅಂತಾನೆ ಐಡೆಂಟಿಫೈ ಮಾಡಕ್ ಆಗದೇ ಇರುವಂತ ಪರಿಸ್ಥಿತಿ ಇರ್ತಾ ಇತ್ತು.
ಈಗ ಇಡೀ ದೇಶದಲ್ಲೆಲ್ಲ ಪಾಪ ಈ ಥರ ವ್ಯಾಪಾರ ಮಾಡ್ತಾ ಇರ್ತಾರೆ. ಇಲ್ಲಿ ಲಿಸ್ಟ್ ಔಟ್ ಮಾಡಿದ್ದಾರೆ, ಸುಮಾರು 1,000ಕ್ಕಿಂತ ಹೆಚ್ಚು ಜನ ಇದರ ಸೀಸನಲ್ ಬಿಸ್ನೆಸ್ ಮಾಡೋರು ಇದ್ದಾರೆ. ಅವ್ರು ವ್ಯಾಪಾರ ಮಾಡ್ಕೋತಾರೆ, ಅವ್ರ ಜೀವನ ನಡೆಸ್ತಾರೆ, ಹೆಂಗೆ ಹೊಟ್ಟೆ ಉರಿತಾರೆ, ಅದಕ್ಕೆ ಜೀವನ ಮಾಡ್ಕೊಂಡಿದ್ದಾರೆ. But it purely it is an accidental incident.
But ಈ ತರದಲ್ಲಿ ಗ್ಯಾಸ್ ತುಂಬ ಬಲೂನ್ ತುಂಬುವಂಥದ್ದು ಬಹಳಷ್ಟು ಕಡೆಗಳಲ್ಲಿ ಈಗಲೂ ಕೂಡ ಮಾರಾಟ ಮಾಡ್ತಾ ಇದ್ದಾರೆ. ಏನಾದ್ರು ಎಚ್ಚರಿಕೆ ಪ್ರಿಯಾಕ್ಷನ್ ತಗೋತೀರಾ ಅಥವಾ ಬ್ಯಾನ್ ಮಾಡಿದ್ರೆ?
ಅದು ಹೀಲಿಯಂ ಅಫ್ಕೋರ್ಸ್ ಇಲ್ಲಿ ಎಕ್ಸ್ಪ್ಲೋಸಿವ್. ಅದಕ್ಕಿಂತ ಹೆಚ್ಚಾಗಿ ಇಲ್ಲಿ ಹೈಡ್ರೋಜನ್, ಸೋಡಿಯಂ ಮತ್ತು sodium hydroxide and caustic soda, ನೆಲ ತೊಳಿತೀವಲ್ಲ ಕಾಸ್ಟಿಕ್ ಸೋಡಾ ಹಾಕಿ ಕ್ಲೀನ್ ಮಾಡೋಕ್ಕೆ, ಆ ಥರದ್ದು ಬಳಸಿದರೆ ಹೀಲಿಯಂ ಆಗಿದ್ರೆ ಇನ್ನೂ ಹೆಚ್ಚು ಎಕ್ಸ್ಪ್ಲೋಸ್ ಆಗಿಬಿಡೋದು. ಹೀಗಾಗಿ ಆ ಥರ ಹಾಂ.
ಏನ್ ಬಳಕೆ ಆಗಿರುತ್ತೆ? ಏನ್ ನೈಟ್ರೋಜನ್?
Helium helium helium.
ಡಾಕ್ಟ್ರೇ, ಅವರು ವ್ಯಾಪಾರ ಮಾಡ್ಲಿ ಬೇಡ ಅಂತ ಹೇಳ್ತಾ ಇಲ್ಲ, ಬಂದವ್ರನ್ನ ಮಾಹಿತಿಗಳನ್ನ ಸಂಗ್ರಹಿಸುವಂತ ವ್ಯವಸ್ಥೆ ಮಾಡ್ಬೋದಾ ಅಂತ? ಯಾಕಂದ್ರೆ ಸಾವಿರಾರು ಜನ ಬಂದು ಮಾಡ್ತಾರೆ ಎಲ್ಲಾ ಕಡೆ ಪ್ರವಾಸಿ ತಾಣಗಳು, ಏನು ಅಂತಾನೆ ಗೊತ್ತಿರೋದಿಲ್ಲ.
ಇಲ್ಲ, ಅವರು ಒಂದು ಸರ್ವೆ ಮಾಡಿ ಯಾರ್ಯಾರು ವ್ಯಾಪಾರ ಮಾಡ್ತಾರೆ ಈ ಥರ ಅಂತ ಲಿಸ್ಟ್ ಇದೆ, ಸರ್ಕಾರದ ವತಿಯಲ್ಲಿ ಲಿಸ್ಟ್ ಔಟ್ ಮಾಡಿದ್ದಾರೆ.
ಅಲ್ಲ, ಈ ತರ ಗ್ಯಾಸ್ ಈ ತರ ರೋಡಲ್ಲಿ ತಗೊಂಡು ಹೋಗಿ ಈ ತರ ಮಾಡುವುದರ ಬಗ್ಗೆ ಎಚ್ಚರಿಕೆ ಏನಾದ್ರು ಕ್ರಮ ಕೈಗೊಳ್ತಾ ಇದ್ದೀರಾ?
ಅಲ್ಲ, ಈಗ ಇದು ಈ ಥರವೆಲ್ಲ ಒಂದೊಂದು ಘಟನೆಗಳು ಪಾಠ. ಈ ಥರ ಇದು ಆಗದೇ ಇರುವಂಥ ಘಟನೆ ಆಗೋಗ್ಬಿಟ್ಟಿದೆ. ಸೊ ಪ್ರಿಕಾಷನರಿ ಮೆಜರ್ ಎಷ್ಟು ಬಿ ಟೇಕನ್. ಅದರಲ್ಲಿ ಈಗ ಆಲ್ರೆಡಿ ಈ ರೀತಿಯ ಸೀಸನ್ ವ್ಯಾಪಾರಸ್ಥರು ಇರೋದ್ರಿಂದ ಅವ್ರು ಏನೇನು ಮಾಡ್ತಾರೆ ಅಂತೇಳಿ ಡೀಟೇಲ್ ಲಿಸ್ಟ್ ಇಟ್ಕೊಂಡು.
ಮುಂದಿನ ದಿನಗಳಲ್ಲಿ ಪಬ್ಲಿಕ್ ಸ್ಥಳಗಳಲ್ಲಿ ಹೀಲಿಯಂನ ಬಳಸಿ ಬಲೂನ್ ಅನ್ನ ತಯಾರಿಸೋಕೆ ನಿಷೇಧ ಏನಾರ ಆಗುತ್ತಾ ಅಂತ? ಯಾಕಂದ್ರೆ ತುಂಬಾ
ಅಪಾಯಕಾರಿಯಾದಂತಹ ಯಾವುದೇ ಸಾಧನಗಳು,
ಯಾವುದೇ ಅಪಾಯಕಾದಂಥ ರಾಸಾಯನಿಕ ವಸ್ತುಗಳನ್ನು ಬಳಸಲಿಕ್ಕೆ ಅವಕಾಶ ಕೊಡಲ್ಲ. ಯಾವುದೇ ಅಪಾಯಕಾರಿ ರಾಸಾಯನಿಕ ವಸ್ತು ಬಳಕೆ ಅಪಾಯ ಕೊಡೋದಿಲ್ಲ. ಈಗ ಮಾಡಿರ್ತಕ್ಕಂಥದ್ದು ಅವರೇ ಮಾಡೋದ್ರಿಂದ ಎಲ್ಲಿಂದ ತಂದಿಲ್ಲ, ಅವರೇ ಮಾಡ್ತಾಯಿದ್ರು, ಅವ್ರು ಮಾಡ್ಕೊಂಡು ಹೋಗ್ತಾಯಿದ್ರು, ಈ ರೀತಿ ಆಗಿರಲಿಲ್ಲ. ಸೊ ಅನ್ಫಾರ್ಚುನೇಟ್ it's happened. ಅದನ್ನು ನೋಡಿ ಮುಂದೆ ಆ ಥರ ಇನ್ನೂ ಡೀಟೇಲ್ ಸ್ಟಡಿ ಮಾಡಿಕೊಂಡು ಅದಕ್ಕೆ ಆಗದಿರೋ ಜನಗಳ ರಕ್ಷಣೆ ಮಾಡಬೇಕಲ್ಲ.
ಈಗ ಗಾಯಾಳುಗಳ ಚಿಕಿತ್ಸೆ ವಿಚಾರವಾಗಿ ಬೇರೆ ಚಿಕಿತ್ಸೆ ಆಸ್ಪತ್ರೆ ಶಿಫ್ಟ್ ಮಾಡೋದು
ಚಿಕಿತ್ಸೆ ಇಲ್ಲೇ ಎಲ್ಲ ಮೇಜರ್ ಆಪರೇಷನ್ಸ್ ಆಗಿದ್ದಾವೆ. ನಮ್ಮ ಡಾಕ್ಟರ್ಸು ಕೇರ್ ಹಾಸ್ಪಿಟಲ್ ಎಫಿಷಿಯಂಟ್ ಡಾಕ್ಟರ್ಸ್ ಇದ್ದಾರೆ, ಹೈಲಿ ಎಫಿಷಿಯಂಟ್ಸ್ ಇದ್ದಾರೆ, ಅವರೆಲ್ಲ ಮಾಡಿದ ಸರ್ಜನ್ಸ್ ಇದ್ದಾರೆ. ಇವು ಕ್ರಿಟಿಕಲ್ ಇದೆ, ಇಬ್ಬರು ಲಕ್ಷ್ಮಿ ಅಂಡ್ ಮಂಜುಳಾ ಇಬ್ಬರದ್ದು ಕ್ರಿಟಿಕಲ್ ಇದೆ.
ಇವ್ರಿಗೆ ಹೀಲಿಯಂ ಎಲ್ಲ ಏನು ಸಿಕ್ತಿತ್ತಂತೆ ಏನು ಅಂತ?
ಇಲ್ಲ, ಅವ್ರಿಗೆ ಅದನ್ನು ಈ ಪೌಡ್ರ್ ಮಿಕ್ಸ್ ಮಾಡಿ ಕೆಮಿಕಲ್ ಅವರೇ ಮಾಡ್ಕೋತಾರೆ, ಅವರೇ ಮಾಡ್ಕೋತಾರೆ. ಸೋಡಿಯಂನ ನೀರಲ್ಲಿ ಮಿಕ್ಸ್ ಮಾಡ್ಕೊಂಡು ಮೈಸೂರಲ್ಲಿ ವ್ಯಾಪಾರ ಮಾಡ್ತಿದ್ರು, ಐಸ್ ಕ್ರೀಮ್ ಮಾಡ್ತಿದ್ರು. ಸೀಸನಲ್ ಯಾವ ಈಗ ಬೇಸಿಗೆ ಟೈಮಲ್ಲಿ ನಾವು ಸ್ಕೂಲಲ್ಲಿ ಹೋದಾಗ ಐಸ್ ಕ್ರೀಮ್ ಚಿಪ್ತೀವಲ್ಲ ಬಿಟ್ಕೊಂಡು ಅದು ಮಾಡ್ತಿದ್ರು.
ಗ್ಯಾಸ್ ಸಿಲಿಂಡರ್ ತೆಗೆದುಕೊಂಡು ಹೋಗೋದ್ರ ಮೇಲೆ ಭಾರಿ ಒಂದು ಎಚ್ಚರಿಕೆ ಇರಬೇಕು.
ಅದು ಇದರ ಪರಿಣಾಮಗಳು ಈಗ ಆಗ್ತವೆ ಅನ್ನೋದು ಅದು ತುಂಬ ಲೈಟ್ ಅಲ್ಲ, very rare. It's happened unfortunate. ಅವ್ರು ಡೆಫಿನೆಟ್ಲಿ ಸ್ವಲ್ಪ ಕಾಶಿಯಸ್ ಆಗಿರ್ಬೇಕು. ಇಲ್ಲ ಇಲ್ಲ, ಯಾರು ಇಲ್ಲ. ಅವನು ವ್ಯಾಪಾರಸ್ಥ.
ವ್ಯಾಪಾರ ಮಾಡ್ಲಿಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿದ್ರು ಅಂತ ಅವ್ರ ಜೊತೆಗೆ.
ಇಲ್ಲ, ಅವನು ಅವ್ರ ಕುಟುಂಬ ಇಬ್ರು ಇದ್ರು, ಬಟ್ ಅವ್ರ ವ್ಯಾಪಾರ ಇದು ಬೇರೆ ಇನ್ನೇನಿಲ್ಲ.
ಈಗ ರಾಷ್ಟ್ರೀಯ ತನಿಖಾ ದಳ ಏನಾದ್ರೂ ಇದ್ರ ಬಗ್ಗೆ ಮಾಹಿತಿ ಕೇಳಿದೆ?
ಅದು ರೋಟೀನ್ ಅದು. ಅವ್ರು ಏನಾದ್ರು ಘಟನೆಗಳಾದಾಗ they will be cautious to know things and act accordingly. Since it's nothing here, they ಅವರೆಲ್ಲ ಇನ್ಫಾರ್ಮೇಷನ್ ತಗೊಳ್ತಾರೆ, ನಾವು ಕೇಳ್ತಾರೆ, ಮಾಡ್ಬೋದು. ನನಗೆ ಗೊತ್ತಿಲ್ಲ ಅದು, ಬಟ್ ಮಾಡ್ಬೋದು, ನಥಿಂಗ್ ರಾಂಗ್. ಆ ಥರದ ಸೀರಿಯಸ್ ಈ ಥರ ಇನ್ನು ಘಟನೆ ಸದ್ಯಕ್ಕೆ ಆ ಥರ ಏನು ಕಂಡು ಬರೋಲ್ಲ. ಬಟ್ ಅದು ಬರ್ಬೋದು ಅವರು, ನಥಿಂಗ್ ರಾಂಗ್.